ಇಂದು ಹತ್ತನೇ ಪದ್ಯದ ಚಿಂತನೆ ಆಗಬೇಕು. ದಾಸರು ಪರಮಾತ್ಮನ ಒಂದು ರಕ್ಷಣೆ ಮಾಡುವ ಬಗೆ ಎಂಥದು, ಎಂಥ ಕರುಣಾಶಾಲಿ ಎನ್ನುವುದನ್ನು ವರ್ಣಿಸ್ತಾ ಹೋಗ್ತಾರೆ. ಹತ್ತನೇ ಪದ್ಯ ಹೇಗಿದೆ? ಶರಣ ಜನ ಮಂದಾರ ಶಾಶ್ವತ ಕರುಣಿ ಕರುಣಿ ಕಮಲ ಕಾಂತ ಕಾಮದ ಪರಮ ಪಾವನ ತರ ಸುಮಂಗಲ ಚರಿತ ಪಾರ್ಥ ಸಖ ನಿರುಪಮಾನಂದಾತ್ಮ ನಿರ್ಗತ ದುರಿತವರೇಣ್ಯ ನಿಂದಾದರದಿ ಕಲೆಯದು ಕರೆಯಲು ಬಂದೊದಗುವನು ತನ್ನವರ ಬಳಿಗೆ. ಬಹಳ ಅದ್ಭುತವಾದ ಒಂದು ಚಿಂತನೆಯಲ್ಲಿ ಮಾಡ್ತಾರೆ ದಾಸರು. ಪದದ ಅರ್ಥ ಗಮನಿಸೋದು ಅಂದರೆ ಶರಣ ಜನ ಮಂದಾರ, ಅವನನ್ನ ಶರಣು ಬಂದ ಜನರಿಗೆ ಮಂದಾರ, ಕಲ್ಪವೃಕ್ಷದ ಹಾಗಿದ್ದಾನೆ. ಕಲ್ಪವೃಕ್ಷ ಅಂದರೆ ಬೇಡದ್ದನ್ನು ಕೊಡುವ ಒಂದು ವೃಕ್ಷ, ಅದು ದೇವಲೋಕದ ವೃಕ್ಷ. ಶಾಶ್ವತ ಯಾವಾಗಲೂ ಕೂಡ ಕರುಣಿ, ಕರುಣಾಶಾಲಿ. ಹಾಗೆ ಕಮಲಾಕಾಂತ, ಲಕ್ಷ್ಮೀದೇವಿಯ ಗಂಡ. ಕಾಮದ, ನಮಗೇನು ಬೇಕೋ ಅದನ್ನು ಕೊಡ್ತಾನೆ. ಪರಮ ಸರ್ವೋತ್ತಮ ಪಾವನತರ, ತುಂಬ ಪವಿತ್ರನಾದವ. ಸುಮಂಗಲ ಚರಿತ, ಅವನ ಕಥೆ ಕೇಳಿದ್ರೆ ಅನಿಷ್ಟ ಅಂದರೆ ದುಃಖ ಪರಿಹಾರ ಆಗತ್ತೆ, ಸುಖ ಎಲ್ಲ ಬರುತ್ತೆ, ನಮ್ಮ ಜೀವನದಲ್ಲಿ ನೆಮ್ಮದಿ ಬರುತ್ತೆ. ಅಂತಹ ಒಂದು ಕಥೆ ಚರಿತ್ರೆ ಉಳ್ಳವನು. ಪಾರ್ಥ ಸಖ, ಅರ್ಜುನನಿಗೆ ಗೆಳೆಯ. ನಿರುಪಮಾನಂದಾತ್ಮ, ನಿರುಪಮ ಹೋಲಿಕೆ ಇಲ್ಲದ ಆನಂದ, ಆನಂದವೇ ಆತ್ಮ ದೇಹವಾಗಿರುವ. ನಿರ್ಗತ ದುರಿತ, ದುರಿತ ಅಂದರೆ ಪಾಪಗಳು, ನಿರ್ಗತ ಯಾವಾಗಲೂ ಅದರಿಂದ ದೂರ ಇರುವ ಇವನು. ದೇವವರೇಣ್ಯ, ದೇವತೆಗಳಲ್ಲಿ ಶ್ರೇಷ್ಠನಾದವ. ಆದರದಿ ಭಕ್ತಿಯಿಂದ ಕರೆಯಲು ಯಾರಾದರೂ ಕೂಗಿದ್ರೆ ಈ ಪರಮಾತ್ಮ ಅವನು ತನ್ನವರ ಬಳಿಗೆ, ತನ್ನ ಭಕ್ತರ ಹತ್ತಿರ ಬಂದುದಗೋನು ಬಂದೇ ಬರ್ತಾನೆ ಅಂತ. ಬಹಳ ಅದ್ಭುತವಾದ ಒಂದು ವಿಷಯ ನಾವಿಲ್ಲಿ ನೋಡ್ ನೋಡ್ತಾ ಇದ್ದೇವೆ. ದಾಸರು ಬಹಳ ಚೆನ್ನಾಗಿ ಪರಮಾತ್ಮನ ಗುಣಚಿಂತನೆ ಮಾಡ್ತಾ ಇದ್ದಾರೆ. ಕಲ್ಪವೃಕ್ಷದ ಹಾಗಿದ್ದಾನಂತ ಪರಮಾತ್ಮ. ರಾಯರ ಬಗ್ಗೆ ಹೇಳುವಾಗ ಒಂದು ಸ್ತೋತ್ರ ಇದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಭಜತಾಂ ಕಲ್ ಕಾಮಧೇನವೇ ಅಂತ. ಕಲ್ಪವೃಕ್ಷಾಯ ಅಂತಾರೆ. ರಾಯರು ಹೇಗಿದ್ದಾರೆ? ಭಕ್ತರಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಕಲ್ಪವೃಕ್ಷದ ಹಾಗಿದ್ದಾರೆ ಅಂತ ಉಂಟು. ಕಲ್ಪವೃಕ್ಷ ಅಂದರೆ ಏನು? ದೇವಲೋಕದಲ್ಲಿರುವ ವೃಕ್ಷ ಅದು. ಏನು ಬೇಕೋ ನಾವು ಅದರ ಹತ್ರ ಹೋದರೆ ನಮಗದು ಕೊಡುತ್ತೆ. ಹಾಗೆ ಪರಮಾತ್ಮ ಎಲ್ಲ ಭಕ್ತರಿಗೆ ಬೇಡಿದ್ದನ್ನು ಕೊಡುವ ಕಲ್ಪವೃಕ್ಷದ ಹಾಗಿದ್ದಾನೆ ಪರಮಾತ್ಮ. ಇದು ಅವನ ವೈಶಿಷ್ಟ್ಯ. ಲಕ್ಷ್ಮೀದೇವಿಯ ಪತಿ, ಲಕ್ಷ್ಮೀದೇವಿಯ ಗಂಡ, ಏನು ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾನೆ. ತುಂಬ ಪವಿತ್ರನಾದವ. ಅವನ ಚರಿತ್ರೆ ಬಹಳ ಮಂಗಳಕರ. ನಮ್ಮ ಕಥೆಯೂ ಇರುತ್ತೆ, ಆತ್ಮಕಥೆ ಅಂತ ಬರೀತಾರೆ. ಕೇಳದೆ ಪುಣ್ಯ ಗಿಣ್ಯ ಅಂತೇನಿಲ್ಲ, ಅವನ ಕಥೆ ಕೇಳಿದ್ರೆ ಬಹಳ ಮಂಗಳ ಉಂಟಾಗತ್ತೆ ಜೀವನದಲ್ಲಿ. ಮತ್ತು ಅರ್ಜುನನ ಗೆಳೆಯ, ಅವನ ದೇಹ ಆನಂದವೇ ಅವನ ದೇಹ. ಎಂತಹ ಆನಂದ, ಹೋಲಿಕೆಯೇ ಇಲ್ಲದ ಆನಂದವೇ ದೇಹವಾಗಿ ಉಳ್ಳವನು. ಯಾವ ಪಾಪಗಳೂ ಇಲ್ಲ, ದೇವತೆಗಳಿಗೆ ಬಹಳ ಇಷ್ಟ ಅವನು. ಅಂತಹ ಪರಮಾತ್ಮನನ್ನು ತಿಳಿದು ಯಾರು ಭಕ್ತಿಯಿಂದ ಸ್ವಾಮಿ ರಾಮ ರಾಮ ಕೃಷ್ಣ ಅಂತ ಕರೀತಾರೋ ಅವರ ಹತ್ರ ಬರ್ತಾನೆ ಅಂತ. ಇದಕ್ಕೆ ಸಂಬಂಧಪಟ್ಟ ಕೆಲವು ವಿವರವನ್ನು ಗಮನಿಸುವುದು ಅಂತಾದರೆ, ಒಟ್ಟು ಐದು ವೃಕ್ಷಗಳುಂಟಂತೆ ದೇವಲೋಕದಲ್ಲಿ. ಮಂದಾರ, ಪಾರಿಜಾತ, ಸಂತಾನ, ಕಲ್ಪವೃಕ್ಷ, ಹರಿನಂದನ ಅಂತ, ಹರಿಚಂದನ ಅಂತ. ಈ ಕಲ್ಪವೃಕ್ಷಕ್ಕಿಂತ ಪರಮಾತ್ಮ ಶ್ರೇಷ್ಠ ಅಂತ ಹೇಳ್ತಾರೆ. ಏನಿದು ಕಲ್ಪವೃಕ್ಷ ಏನು ಮಾಡುತ್ತೆ? ನಾವು ಏನು ಕೇಳ್ತೀವೋ ಅದನ್ನು ಕೊಟ್ಟು ಬಿಡುತ್ತೆ. ಬೇಡುವವ ಅವನಿಗೆ ಯಾವುದು ಒಳ್ಳೆಯದು, ಅವನಿಗೆ ಯಾವುದು ಕೆಟ್ಟದ್ದು ಅದನ್ನು ಕಲ್ಪವೃಕ್ಷ ವಿಚಾರ ಮಾಡಲ್ಲ. ನಾವೇನು ಕೇಳ್ತೀವೋ ಅದನ್ನು ಅಷ್ಟನ್ನು ಕೊಡುತ್ತಷ್ಟೆ. ಮೋಕ್ಷ ಬೇಕು ಅಂತ ಕೇಳಿದ್ರೆ ಕಲ್ಪವೃಕ್ಷ ಕೊಡಲ್ಲ. ಆದರೆ ಪರಮಾತ್ಮ ಭಕ್ತರಿಗೆ ಕಲ್ಪವೃಕ್ಷ ಅಂದರೂ ಅದಕ್ಕಿಂತ ಹೆಚ್ಚೇ ಅಂತ ಭಾವಿಸಬೇಕು. ಯಾಕೆಂದರೆ ಭಾಗವತ ತಾತ್ಪರ್ಯದಲ್ಲಿ, ಭಾಗವತಕ್ಕೆ ಮಧ್ವಾಚಾರ್ಯರು ಒಂದು ಭಾಗವತ ತಾತ್ಪರ್ಯ ಅಂತ ಒಂದು ಟೆಕ್ಸ್ಟ್ ವ್ಯಾಖ್ಯಾನ ಇದೆ. ಅಲ್ಲೆಲ್ಲ ಅವರು ಒಂದು ಸಂಗತಿ ಹೇಳ್ತಾರೆ. ಏನು ಅಂದರೆ, ದೇವರು ಹಾಗಲ್ಲ, ಭಕ್ತರು ಕೇಳಿದ್ರು ಭಕ್ತನಿಗೆ ಯಾವುದು ಹಿತವೋ, ಅವನಿಗೆ ಯಾವುದು ಕೊಟ್ಟರೆ ಅವನಿಗೆ ಅನುಕೂಲವೋ ಅದನ್ನು ಮಾತ್ರ ಕೊಡ್ತಾನೆ. ಅಷ್ಟೇ ಅಲ್ಲ, ಮೋಕ್ಷವನ್ನು ಕೊಡ್ತಾನೆ. ಈ ಲೆಕ್ಕ ಗಮನಿಸಿದ್ರೆ ನಾವು ಕಲ್ಪವೃಕ್ಷಕ್ಕಿಂತ ಪರಮಾತ್ಮ ಹೆಚ್ಚಿನವ ಅಂತ ಭಾವಿಸಬಹುದು. ಮತ್ತು ನಾವು ಪರಮಾತ್ಮನ ಕಾರುಣ್ಯ ಯಾರ ಮೇಲಿರುತ್ತೋ ಅವರು ಬಹಳ ದೀರ್ಘಕಾಲ ಬಾಳ್ತಾರೆ. ಅದಕ್ಕೆ ದೃಷ್ಟಾಂತ ಏನು ಅಂದರೆ, ದುರ್ಯೋಧನ. ಅವನಿಗೆ ಸಂಪತ್ತಿತ್ತು, ಬೇಕಾದಷ್ಟು ಸಂಪತ್ತಿತ್ತು, ಬೇಕಾದಷ್ಟು ಐಶ್ವರ್ಯ ಇತ್ತು. ಆದರೆ ಎಷ್ಟಿದ್ದ, ಬಹಳ ಅವನ ಮೇಲೆ ಜನರಿಗೆ ಯಾರಿಗೂ ಅಷ್ಟು ಪ್ರೇಮ ಇರಲಿಲ್ಲ, ಬಹಳ ಕಾಲ ಬಾಳಲಿಲ್ಲ ಅವನು. ಅದೇ ಪಾಂಡವರು ಪಾಪ ಕಾಡಿನ ಒಳಗಿದ್ರು, ಆದರೆ ಜನರ ಪ್ರೀತಿ ಕಡಿಮೆ ಆಗಲಿಲ್ಲ. ಯಾಕೆಂದರೆ ಪಾಂಡವರು ವಿಷ್ಣು ಭಕ್ತರಾದ್ರಿಂದ ದೇವರ ಕಾರುಣ್ಯ ಅವರ ಮೇಲೆ ನಿರಂತರ ಇತ್ತು ಅನ್ನುವ ಕಾರಣಕ್ಕೆ ಜನಾನು ಜನ ಜನಾನುರಾಗ, ಜನರ ವಿಶ್ವಾಸ ಗಳಿಸಿದರು. ಅದೇ ದೊಡ್ಡ ಸಂಪತ್ತು. ಮತ್ತೆ ಎಂಥವನವನು? ಪಾರ್ಥ ಸಖ ಅಂತಾರೆ. ಪಾರ್ಥ ಅಂದರೆ ಅರ್ಜುನ ಅಂತ ಅರ್ಥ ಹೇಳಿದೆ. ಅರ್ಜುನ ಮಾತ್ರ ಅಲ್ಲ, ಪೃಥ ಅಂತ ಕುಂತಿಗೆ ಹೆಸರು. ಕುಂತಿಯ ಮಕ್ಕಳಾದ ಧರ್ಮರಾಜ, ಭೀಮಸೇನ, ಅರ್ಜುನ ಇವರಿಗೆ ಈ ಭೂಮಿಯಲ್ಲೂ ಗೆಳೆಯ. ಮತ್ತು ಇವರೆಲ್ಲ ದೇವತೆಗಳೇ ಬಂದದ್ದು. ಸ್ವಯಂ ಯಮನೇ ಭೂಮಿಯಲ್ಲಿ ಧರ್ಮರಾಜನಾಗಿ ಬಂದದ್ದು, ಯಮಧರ್ಮ. ವಾಯುದೇವರು ವಾಯು ಪದವಿಯಲ್ಲಿ ಯಾರಿದ್ದಾರೋ ಅವರೇ ಭೀಮಸೇನ ದೇವರಾಗಿ ಬಂದದ್ದು. ಇಂದ್ರ ದೇವೇಂದ್ರನೇ ಅರ್ಜುನ ಎಂಬ ಹೆಸರಿನಿಂದ ಬಂದದ್ದು. ಇವರಿಗೆ ಈ ಕೆಳಗಿಳಿದು ಬಂದಾಗ ಇದನ್ನು ಅವತಾರ ಅಂತಾರೆ. ದೇವಲೋಕದಲ್ಲಿರುವ ರೂಪವನ್ನು ಮೂಲ ರೂಪ ಅಂತ ಹೇಳ್ತಾರೆ. ಕೆಳಗಿಳಿದು ಬಂದಾಗ ಅವತಾರ ರೂಪದಲ್ಲೂ ಅವನು ಗೆಳೆಯ, ಮೂಲ ರೂಪದಲ್ಲೂ ಗೆಳೆಯ. ಇದು ಅವನ ಪ್ರೀತಿ. ಆದ್ದರಿಂದ ಹೀಗೆ ನಾವು ಪರಮಾತ್ಮನನ್ನು ಕರಿಬೇಕಂತ. ಶರಣಜನ ಮಂದಾರ, ಕಮಲಾಕಾಂತ, ಪರಮ ಪಾವನತರ ಅಂತ ಯಾರು ಭಕ್ತರು ಅರ್ಥ ಮಾಡ್ಕೊಂಡು ದೇವರನ್ನು ಕರೀತಾರೋ ಅವರ ಹತ್ರ ಬರ್ತಾನೆ, ಅವರಿಗೆ ಅನುಗ್ರಹ ಮಾಡ್ತಾನೆ. ಇದು ಪರಮಾತ್ಮನ ಒಂದು ಕರುಣೆ, ಒಂದು ಕರುಣೆಯ ಮಹತ್ವ. ಇನ್ನು ಮುಂದಿನ ಪದ್ಯ ಗಮನಿಸೋದು ಅಂತಾದರೆ ಒಂದು ಒಳ್ಳೆಯ ದೃಷ್ಟಾಂತ. ಇದಕ್ಕೆ ಇದಕ್ಕೊಂದು ಸಂಬಂಧಪಟ್ಟ ಪ್ರಶ್ನೋತ್ತರವನ್ನು ಗಮನಿಸಿಬಿಡೋಣ. ದೇವರು ಯಾರಿಗೆ ಕಲ್ಪವೃಕ್ಷದ ಆಗಿದ್ದ ಹಾಗಿದ್ದಾನೆ ಅಂದರೆ, ಯಾರು ಶರಣು ಬಂದಿದ್ದಾರೋ ಅವರಿಗೆ ದೇವರು ಕಲ್ಪವೃಕ್ಷದ ಹಾಗಿದ್ದಾನೆ. ಒಟ್ಟು ಎಷ್ಟು ಆ ದೇವರ ಪರಿಚಯ ಮಾಡಲಿಕ್ಕೆ ಎಷ್ಟು ಹೇಳಿದ್ದಾರೆ ಶಬ್ದಗಳು, ಹನ್ನೊಂದು ವಿಶೇಷ ಅಂತಿದೆ ಶಬ್ದಗಳು ಅಂತ ಅರ್ಥ ಅದಕ್ಕೆ. ಹನ್ನೊಂದು ಶಬ್ದಗಳಿಂದ ದೇವರನ್ನು ಕರೀತಾರೆ. ಅವನು ಯಾರಿಗೆ ಗೆಳೆಯ? ಅರ್ಜುನನಿಗೆ ಗೆಳೆಯ. ಭಕ್ತರ ಬಳಿಗೆ ದೇವರು ಯಾವಾಗ ಬರ್ತಾನೆ? ಶರಣಜನ ಮಂದಾರ, ಕಮಲಾಕಾಂತ ಅಂತ ಹೇಳಿ ಹೀಗೆಲ್ಲ ಭಕ್ತಿಯಿಂದ ಯಾರು ಅವನನ್ನು ಕೂಗ್ತಾರೋ ಅವರ ಬಳಿಗೆ ಬರ್ತಾನೆ ಅಂತ ಇಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ವಿಷಯ. ಈಗ ಮುಂದಿನ ಪದ್ಯ ನೋಡೋಣ. ತಾಯಿಯ ದೃಷ್ಟಾಂತ ಕೊಟ್ಟು ಪರಮಾತ್ಮನ ಕಾರುಣ್ಯ ಸಮರ್ಥನೆ ಮಾಡ್ತಾರೆ. ಹನ್ನೊಂದನೇ ಪದ್ಯ. ಜನನಿಯನು ಕಾಣದಿಹ ಬಾಲಕ ನೆನೆದು ಹಲಬು ತಿರೆ ಕತ್ತಲೆ ಮನೆಯೋ ಮನೆಯೊಳಗಿದ್ದ ಅವನ ನೋಡು ತನಗುತ ಹರುಷದಲ್ಲಿ ತನಯನ ತನಯನಂಬಿಗಿದಪ್ಪಿರಮ್ಮಿಸಿ ಕನಲಿಕೆಯ ಕಳೆವಂತೆ ಮಧುಸೂದನನು ತನ್ನವರಿದ್ದೆಡಗೆ ಬಂದೊದಗಿ ಸಲಹುವನು. ಶಬ್ದದ ಅರ್ಥ ಗಮನಿಸೋದು ಅಂತಾದರೆ, ಜನನಿ ಹೆತ್ತ ತಾಯಿಯನ್ನ ಕಾಣದಿಹ ಕಾಣದೇ ಇರುವ ಒಬ್ಬ ಬಾಲಕ, ಪುಟ್ಟ ಹುಡುಗ, ನೆನೆ ನೆನೆದು ತಾಯಿಯನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ತಾ ಹಲವು ತಿರೆ ಅವನಿಗೆ ಕಳವಳ ಆಗತ್ತೆ. ಕಳವಳ ಅಂದರೆ ದುಃಖ ಆಗತ್ತೆ.
ಅವನ ನೋಡುತ್ತಾ, ಆ ಮಗುವನ್ನ ಕಾಣ್ತಾ ನಗುತ್ತಾ, ತಾಯಿ ಒಂದು ಕೋಣೆಯ ಒಳಗ ಮಗುವಿಗೆ ಕಾಣದೇ ಇರ್ತಾಳೆ, ಲೈಟ್ ಆಫ್ ಮಾಡಿರ್ತಾಳೆ ಅಂತ ಅಂದುಕೊಳ್ಳೋಣ, ಒದ್ದಾಡ್ತಾ ಇರ್ತಾನೆ. ಅವನ ನೋಡುತ್ತಾ, ಮಗುವನ್ನು ನೋಡುತ್ತಾ ನಗುತ್ತಾ, ಮುಗುಳ್ನಗೆಯಿಂದ ನಗ್ತಾ, ಹರುಷದಲ್ಲಿ ಬಹಳ ಸಂತೋಷದಿಂದ ತನ್ನಯನಂ ಆ ಮಗುವನ್ನ ಬಿಗಿದಪ್ಪಿ ಚೆನ್ನಾಗಿ ಆಲಿಂಗನ ಮಾಡಿಕೊಳ್ತಾಳೆ, ಅಪ್ಪಿಕೊಳ್ತಾಳೆ. ರಂಬಿಸಿ ಆ ಮಗುವಿಗೆ ತಾನು ಬೆನ್ನಿಗೆ ಅದರ ಮತ್ತು ದೇಹ ಕೈಯಿಂದ ಸವರಿ ಬಿಗಿದಪ್ಪಿ ಚೆನ್ನ ರಂಬಿಸಿ ಅದಕ್ಕೆ ಚೆನ್ನಾಗಿ ಸಮಾಧಾನ ಮಾಡಿ ಕನಲಿಕೆಯ ಅದರ ಒಂದು ಆತಂಕವನ್ನು ಕಳೆಯುವಂತೆ ಹೇಗೆ ನಾಶ ಮಾಡ ನಾಶ ಮಾಡ್ತಾಳೋ ಅದರಂತೆ ಮಧುಸೂದನನು, ಮಧು ಎಂಬ ದೈತ್ಯನನ್ನ ಕೊಂದ ಪರಮಾತ್ಮ ಅವನೇನು ಮಾಡ್ತಾನೆ ಅಂದರೆ ತನ್ನವರಿದ್ದೆಡೆಗೆ, ತನ್ನ ಭಕ್ತರು ಇರುವ ಜಾಗದಲ್ಲಿ ಬಂದು ಒದಗಿ ಬಂದು ಒದಗಿ ಹತ್ತಿರ ಬಂದು ಸಲಹುವನು, ನಮ್ಮ ರಕ್ಷಣೆ ಮಾಡ್ತಾನೆ ಅಂತ. ಇದರ ಅಭಿಪ್ರಾಯ ಏನು ಅಂದರೆ ಬಹಳ ಚೆನ್ನಾಗಿ ದಾಸರು ಹೇಳ್ತಾರೆ. ಒಂದೇ ಕತ್ತಲದ ಕೋಣೆ ಒಳಗಡೆ ಮಗುವನ್ನು ಕರೆದುಕೊಂಡು ಹೋಗಿ ತಾಯಿ ಬಿಟ್ಟು ಬಿಡ್ತಾಳೆ. ಆ ಮಗುವಿಗೆ ತನ್ನ ಮಹತ್ವ ಎಷ್ಟಿದೆ, ಅದು ಎಷ್ಟು ತನ್ನ ಮೇಲೆ ಅದು ಡಿಪೆಂಡ್ ಆಗಿದೆ ಅನ್ನೋದನ್ನು ಗಮನಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಮಗುವನ್ನು ಬಿಟ್ಟು ಬಿಡುತ್ತಾಳೆ ಕತ್ತಲೆ ಕೋಣೆಯಲ್ಲಿ. ಅಮ್ಮ ಅಮ್ಮ ಅಂತ ನೆನೆಯುತ್ತೆ, ಮತ್ತು ಮತ್ತೆ ಅಳುತ್ತೆ, ಕೋಪ ಬಂದಿರುತ್ತೆ, ಅಳ್ತಾ ಇರುತ್ತೆ. ನಕ್ಕು ಆ ಕೂಡಲೇ ದೀಪ ಹಾಕಿ ಹೊರಗೆ ಬಂದು ಅದನ್ನು ಅಪ್ಪಿಕೊಂಡು ಬಹಳ ಸಂತೋಷದಿಂದಾಗಿ ಅದಕ್ಕೆ ಸಮಾಧಾನ ಹೇಳ್ತಾಳೆ. ಹಾಗೆ ನಾವು ಕೂಡ ಕತ್ತಲೆ ಮನೆ ಒಳಗಿದ್ದೇವೆ. ಕತ್ತಲೆ ದೇವರು ಎಲ್ಲಿದ್ದಾನೆ? ನಮ್ಮ ಒಳಗೇ ಇದ್ದಾನೆ, ಹೃದಯದ ಒಳಗೇ ಇದ್ದಾನೆ. ಅಜ್ಞಾನವೆಂಬ ಕತ್ತಲೆಯ ಮನೆಯಲ್ಲಿ ನಮ್ಮನ್ನು ಇರಿಸಿ ದೇವರೇ ಪರೀಕ್ಷೆ ಮಾಡ್ತಿರ್ತಾನೆ. ನಾವು ದೇವರನ್ನು ಕರಿತೀವಿ, ಭಕ್ತನಾದವ ಹರಿ ಹರಿ ಅಂತಾನೆ. ಛೇ, ದೇವರು ನಂಗೆ ಯಾಕೋ ದರ್ಶನ ಕೊಡ್ತಾ ಇಲ್ಲ, ಯಾಕೆ ವಿಳಂಬ ಮಾಡ್ತಾ ಇದ್ದಾನೆ, ಯಾಕಿಷ್ಟು ತಡ ಅಂತ ಹೇಳಿ ಕೋಪದಿಂದ ಅಳ್ತಾ ಇರುವಾಗ, ಅಳ್ತಾ ಇರೋದು ಅಂದರೆ ಕಣ್ಣೀರ ಬಾಷ್ಪ ಅಂತ ಏನು ಹೇಳ್ತೀವಿ, ಆನಂದದ ಕಣ್ಣೀರನ್ನು ಹಾಕ್ತಾ ಇದ್ದಾಗ ಪರಮಾತ್ಮ ಹತ್ರ ಬರ್ತಾನೆ. ಅವನ ದರ್ಶನ ಮಾಡಿಸಿ ನಮ್ಮನ್ನು ಆಲಿಂಗನ ಮಾಡಿ ಸಂತೋಷ ಕೊಟ್ಟು ನಮ್ಮ ದುಃಖವನ್ನು ಪರಿಹಾರ ಮಾಡ್ತಾನೆ, ಕೋಪವನ್ನು ಪರಿಹಾರ ಮಾಡ್ತಾನೆ. ಇದು ಪರಮಾತ್ಮನ ವೈಶಿಷ್ಟ್ಯ. ಅಲ್ಲ, ಪರಮಾತ್ಮ ಬರೋದೇ ಇಲ್ಲಲ್ಲ ಅಂದರೆ ಎಷ್ಟೋ ಜನ ದೊಡ್ಡವರಿದ್ದಾರಲ್ವ, ತಾನು ನಮಗೆ ನೇರ ದರ್ಶನ ಕೊಡದೆ ಹೋದರೂ ಅನೇಕ ಗುರುಗಳು ಹಿರಿಯರ ಒಳಗೆ ನಿಂತು ಬಂದು ನಮಗೆ ಸಮಾಧಾನ ಮಾಡ್ತಾನೆ. ನಾವೊಂದು ಸಾಧನೆಯ ಹಂತದಲ್ಲಿ ಒಂದು ನೂರು ಮೆಟ್ಟಲು, ದೊಡ್ಡ ಮೆಟ್ಟಲು ಮುಂದಿನ ಮುಂದಿನ ಸ್ಥಾನಕ್ಕೆ ಹೋದ ಹೋದ ಹಾಗೆ ನೇರವಾಗಿ ತನ್ನ ರೂಪದ ದರ್ಶನ ನಮಗೆ ತೋರಿಸಿ ನಮಗೆ ಅನುಗ್ರಹ ಮಾಡ್ತಾನೆ. ಇದು ಪರಮಾತ್ಮನ ಒಂದು ದೊಡ್ಡ ಗುಣ, ದೊಡ್ಡ ಕಾರುಣ್ಯ ಅಂತ ನಾವು ಇದು ಚಿಂತನೆ ಮಾಡಬೇಕು.
ಇಲ್ಲಿ ದಾಸರ ಅದ್ಭುತವಾದ ಚಿಂತನೆಗೊಂದು ದೃಷ್ಟಾಂತ. ಇದಕ್ಕೆ ಯಾರು ಅಂದರೆ ದೃಷ್ಟಾಂತ ಅಂದರೆ ನಮ್ಮ ಪುರಂದರದಾಸರು. ನಾವು ಅವರ ಕಥೆ ಗಮನಿಸ್ಬೋದು, ಇದು ಬಹಳ ಚೆನ್ನಾಗಿ ಸಮನ್ವಯ ಆಗುತ್ತಾ. ನವಕೋಟಿ ನಾರಾಯಣ ಅಂತ ಬಹಳ ದೊಡ್ಡ ಸಂಪತ್ತಿತ್ತವರಿಗೆ. ದೇವರನ್ನು ಮರೆತಿದ್ರು. ಕೂಡಲೇ ಒಂದು ನಾಟಕ ಮಾಡಿ ಎಲ್ಲ ಸಂಪತ್ತನ್ನು ಕಸಿದುಕೊಂಡ, ದಾನ ಮಾಡುವಂತೆ ಮಾಡಿ ಅವರಿಗೆ ಉದ್ಧಾರ ಮಾಡಿದ. ಇದು ಪರಮಾತ್ಮನ ಒಂದು ದಾ ಒಂದು ಒಂದು ದೊಡ್ಡ ಕಾರುಣ್ಯ ಅಂತ. ಅದನ್ನೇ ದಾಸರು ಹೇಳ್ತಾರೆ ಒಂದು ಕಡೆ, ಓಡಿ ಬಾರೈ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ ಕಾಣಬೇಡವೋ ಕರುಣಾಕರ, ನಿನ್ನ ಬೇಡಿಕೊಂಬೆನೋ ರಂಗಯ್ಯ ಅಂಥೇಳಿ ಅನೇಕ ಜನ ದಾಸರು ಹೀಗೆ ಅವನ ಸ್ತೋತ್ರ ಮಾಡಿದ್ದಾರೆ ಅಂತಿಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ಅಭಿಪ್ರಾಯ. ಇಲ್ಲೀಗ ಪ್ರಶ್ನೋತ್ತರವನ್ನು ಗಮನಿಸೋದು ಅಂತಾದರೆ, ಯಾವುದರ ಹೋಲಿಕೆ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ತಾಯಿಯ ಹೋಲಿಕೆಯನ್ನು ಪರಮಾತ್ಮನಿಗೆ ಕೊಟ್ಟಿದ್ದಾರೆ. ಹಾಗೆ ಬಾಲಕನ ಉಪಮಾನ ಅಂದರೆ ಹೋಲಿಕೆ, ಉಪಮೇಯ ಅಂದರೆ ಯಾವುದಕ್ಕೆ ಹೋಲಿಕೆ ಕೊಡ್ತಾರೋ ಅದನ್ನು ಉಪಮೇಯ ಅಂತ ಕರೀತಾರೆ. ಬಾಲಕನ ಹೋಲಿಕೆಯನ್ನು ಭಕ್ತರಿಗೆ ಕೊಟ್ಟಿದ್ದಾರೆ. ಹಲುಬ್ತಾ ಇರುವ, ಹಲುಬುವ ಅಂದರೆ ದುಃಖ ಪಡುವ ಬಾಲಕನನ್ನು ತಾಯಿ ಏನು ಮಾಡ್ತಾಳೆ ಅಂದರೆ ಮುಗುಳ್ನಗೆಯಿಂದ ಸಂತೋಷದಿಂದ ಅವನನ್ನು ಅಪ್ಪಿಕೊಂಡು ಸಮಾಧಾನ ಮಾಡಿ ಅವನ ದುಃಖವನ್ನು ಪರಿಹಾರ ಮಾಡ್ತಾಳೆ. ದೇವರಿಗೆ ಮಧುಸೂದನ ಅಂತ ಯಾಕೆ ಹೆಸರು ಅಂದರೆ, ಮಧು ಎಂಬ ದೈತ್ಯನನ್ನು ಕೊಂದವಾದ್ರಿಂದ ಅವನಿಗೆ ಮಧುಸೂದನ ಅಂತ ಹೆಸರು. ಸರಿ, ಒಟ್ಟಾರೆ ದಾಸರು ಈ ಪದ್ಯದಿಂದ ನಮಗೆ ಏನನ್ನ ಯಾವ ಅಂಶವನ್ನು ಹೇಳ್ತಾರೆ ಅಂತಂದರೆ, ಪರಮಾತ್ಮನಿಗೂ ಭಕ್ತರಿಗಿರೋ ಸಂಬಂಧ ಅದು ತಾಯಿ ಮಕ್ಕಳ ಸಂಬಂಧ. ಪರಮಾತ್ಮ ತಾಯಿ, ನಾವು ಮಕ್ಕಳು. ನಮ್ಮ ಅದು ತಾಯಿ ಮಕ್ಕಳ ಸಂಬಂಧದಂತೆ ನಮ್ಮ ಭಕ್ತರ ಹಾಗೂ ಪರಮಾತ್ಮನ ನಡುವಿನ ಸಂಬಂಧ ಅನ್ನುವುದನ್ನು ನಿರೂಪಣೆ ಮಾಡಿ ಮತ್ತೊಂದು ಕಥೆಯ ಮೂಲಕ ಪರಮಾತ್ಮ ಕರುಣೆಯ ಮಹತ್ವ ಹೇಳ್ತಾರೆ. ಮುಂದಿನ ಪದ್ಯ. ಇಟ್ಟಿಕಲ್ಲನು ಭಕುತಿಯಿಂದಲೇ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೆ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿಯ ಬಳಿಗ ಖಿಲಾರ್ಥ ಕೆಟ್ಟ ಮಾತುಗಳೆನದೆ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟು ಬಾಣದೊಳಿಟ್ಟ ಭೀಷ್ಮನ ಅವಗುಣಗಳೆನಿಸಿದನೆ ಕರುಣಾಳು. ಇಟ್ಟಿಕಲ್ಲನು ಇಟ್ಟಿಗೆಯನ್ನ ಭಕುತಿಯಿಂದಲೇ ಭಕ್ತಿಯಿಂದ ಕೊಟ್ಟ ಕೊಟ್ಟಂತಹ ಭಕ್ತನಿಗೆ, ಪುಂಡಲೀಕ ಅನ್ನೋ ಭಕ್ತನಿಗೆ ಮೆಚ್ಚಿ ತನ್ನನ್ನೇ ಕೊಟ್ಟ. ಮೆಚ್ಚಿಂದ್ರೆ ಅವನಿಗೆ ಒಲಿದ ಪರಮಾತ್ಮನೇ ಅವನ ವಶನಾಗಿ ಬಿಟ್ಟ, ಅಂದರೆ ಅವನ ದರ್ಶನ, ಅವನಿಗೆ ದರ್ಶನ ಕೊಟ್ಟ ಅಂತ ಅಭಿಪ್ರಾಯ. ಹಾಗೆ ಬಡ ಬ್ರಾಹ್ಮಣನ, ಬಡವನಾದ ಸುಧಾಮ ಎಂಬ ಬ್ರಾಹ್ಮಣನ ಒಪ್ಪಿಡಿ ಅವಲಿಗೆ ಅಂತ. ಅವಲಿ ಅಂದರೆ ಅವಲಕ್ಕಿ ಅಂತ ಅರ್ಥ.
ಒಪ್ಪಿಡಿ ಒಂದು ಹಿಡಿ ಅವಲಕ್ಕಿಗೆ ಅಖಿಲಾರ್ಥ ಎಲ್ಲ ಅವನು ಬೇಡಿದ್ದನ್ನೆಲ್ಲ ಕೊಟ್ಟ. ಕೆಟ್ಟ ಮಾತುಗಳೆನದೆ, ಕೆಟ್ಟ ಮಾತುಗಳು ಅಂತಂದುಕೊಳ್ಳದೆ ಚೈದ್ಯನ ಚೇದಿ ಅನ್ನುವ ರಾಜನ ಮಗನಾದ ಈ ಶಿಶುಪಾಲನನ್ನು ಪೊಟ್ಟೆಯೊಳಗೆ ಹೊಟ್ಟೆಯ ಒಳಗೆ ಇಂಬಿಟ್ಟ, ಆಶ್ರಯವನ್ನು ಕೊಟ್ಟ. ಬಾಣದಲ್ಲಿಟ್ಟ, ಯುದ್ಧದಲ್ಲಿ ಬಾಣಗಳನ್ನು ಬಿಟ್ಟ. ಭೀಷ್ಮರ ಭೀಷ್ಮಾಚಾರ್ಯರ ಅವಗುಣಗಳನ್ನು ಅಪರಾಧಗಳನ್ನು ಕರುಣಾ ಕರುಣಾಳು ಕರುಣಾ ಕರುಣೆಯ ಸ್ವಭಾವವಾಗಿ ಉಳ್ಳ ಪರಮಾತ್ಮ ಎಣಿಸಿದನೇ, ಅಪರಾಧವನ್ನು ಲೆಕ್ಕ ಹಾಕಲೇ ಇಲ್ಲ ಅಂತ. ಇದರ ಅಭಿಪ್ರಾಯ ಏನು ಅಂದರೆ, ಭಾಗವತದಲ್ಲಿ ಒಂದು ಶ್ಲೋಕ ಬರುತ್ತೆ, ಅದನ್ನೇ ಇಲ್ಲಿ ಸ್ವಲ್ಪ ಸಂಗ್ರಹ ಮಾಡಿದ್ದಾರೆ. ಗೋಪಿಕಾಸ್ತ್ರೀಯರು ಕೃಷ್ಣನನ್ನ ಬಯಸಿದರಂತೆ, ಕಾಮಸಹಿತವಾದ ಭಕ್ತಿ ಮಾಡಿದರು. ಹಾಗೆ ಭೃಗು ಋಷಿಗಳ ಕಂಸ ಅಂತೇನಿದ್ದ ಅವನ ಒಳಗಡೆ ಭೃಗು ಅನ್ನೋ ಋಷಿಗಳಿದ್ದರು. ಅವರಿಗೆ ಸ್ವಲ್ಪ ಅಂದರೆ ಕೆಲವೊಮ್ಮೆ ಏನಾಗಿರುತ್ತೆ, ದೇವತೆಗಳಿಗೆ ಕೆಲವು ಶಾಪ ಅಂದರೆ ಪರಮಾತ್ಮನ ಸಂಕಲ್ಪಕ್ಕನುಗುಣವಾಗಿ ರಾಕ್ಷಸರ ದೇಹದಲ್ಲಿ ವಾಸ ಮಾಡುವಂತಹ ಒಂದು ಅವಸ್ಥೆ ಬಂದಿರುತ್ತೆ. ಒಮ್ಮೆ ಭೃಗು ಋಷಿಗಳಿಗೂ ಕೂಡ ಕಂಸನ ದೇಹದಲ್ಲಿ ವಾಸ ಮಾಡುವ ಸ್ಥಿತಿ ಬಂದಿತ್ತು. ವಸ್ತುತಃ ದೇವರಿಗೆ, ಭಕ್ತರಿಗೆ ದೇವರನ್ನು ಕಂಡ್ರೆ ಭಯ ಆಗಬಾರದು, ಇವನು ನನಗೆ ಕೆಟ್ಟದ್ದು ಮಾಡ್ತಾನೆ ಅಂತ. ಈ ಎಲ್ಲೋ ಹುಲಿ ಹುಲಿಯನ್ನು ಕಂಡ್ರೆ ಹೇಗೆ ಹೆದರ್ತೀವೋ ಹಾಗೆ ಎಲ್ಲ ಭೃಗು ಋಷಿಗಳಿಗೆ ದೇವರನ್ನು ಕಂಡ್ರೆ ಭಯ ಆಗ್ತಾ ಇತ್ತಂತೆ. ಅಯ್ಯೋ ಭಯ, ನಂಗೆ ನಂಗೆ ಅನಿಷ್ಟ ಆಗತ್ತೆ ಅಂತ. ಅವರು ಭಯನೂ ಇತ್ತು, ಸ್ವಾಭಾವಿಕವಾಗಿ ಭಕ್ತಿ ಇತ್ತು. ಭಕ್ತಿಯನ್ನು ಗಮನಿಸಿದ್ದ, ಅದನ್ನೇ ಬಹಳ ಚೆನ್ನಾಗಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮೊದಲಿಗೆ ಬರೋ ಪುಂಡರೀಕ ಅಂತ ಭಕ್ತ, ಇವನ ಕಥೆ ರೋಚಕ. ಪುಂಡಲೀಕ ಅಂತ ಭಕ್ತ, ಅವರ ಅಪ್ಪ ಅಮ್ಮನಿಗೆ ವಯಸ್ಸಾಗಿತ್ತಂತೆ. ಕಾಶಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಇವನಿಗೇನೋ ಭಾವನೆ ಬಂದಿತ್ತು. ಏನು ಮಾಡಿದ್ನಂತೆ, ಬಿಟ್ಟ ಹೊರಟ, ಕಾಶಿ ಯಾತ್ರೆಗೆ ಹೊರಟ. ಅಪ್ಪ ಅಮ್ಮ ಒಬ್ಬರೇ ಇದ್ರು, ವಯಸ್ಸಾಗಿತ್ತು. ಹಾಗೆಲ್ಲ ಧರ್ಮಛತ್ರಗಳು ಅಂತಿರೋದು. ಯಾತ್ರೆ ಬ್ರಾಹ್ಮಣರೆಲ್ಲ ಆಗ ಕಾರು ಫ್ಲೈಟು ಅಂತ ಏನಿಲ್ಲ, ಕಾಲ್ನಡಿಗೆಲ್ಲ ಯಾತ್ರೆ ಮಾಡಬೇಕು. ಅವರಿಗೆಲ್ಲ ಯಾವುದೇ ವೇತನ ದುಡ್ಡಿಲ್ಲದೇನೆ ಊಟಕ್ಕೆ ಹಾಕ್ತಾಯಿದ್ರು. ಸೋಷಿಯಲ್ ಸರ್ವೀಸು ಆಗಿನ ಕಾಲದಲ್ಲಿ ಬಹಳ ಚಂದ ಇತ್ತು. ಈ ಪುಂಡರೀಕ ಅಂತ ಭಕ್ತ ನೋಡಿದ್ನಂತೆ, ಏಳು ಜನ ಕೆಟ್ಟ ಕೆಟ್ಟ ರೂಪವುಳ್ಳಂತಹ ಸ್ತ್ರೀಯರು ಹೋಗ್ತಾ ಇದ್ರಂತೆ. ಆಶ್ಚರ್ಯ ಆಯಿತು. ಯಾವುದೋ ಒಂದು ಆಶ್ರಮಕ್ಕೆ ಹೋದರು, ಹೊರಗೆ ಬರುವಾಗ ಒಳ್ಳೊಳ್ಳೆ ರೂಪವಿತ್ತು.
ಇವನು ಗಾಬರಿಯೋ ಗಾಬರಿ, ಕೇಳಿದ್ ನನ್ನ ಪ್ರಶ್ನೆ ಅಲ್ಲ, ನೀವು ಯಾ ಯಾರು ನೀವು ನೋಡಿದ್ರೆ ಹಾಗಿದ್ರಿ, ಈಗ ರೂಪವೇ ಚೇಂಜ್ ಆಗಿಬಿಟ್ಟಿದೆ, ಪ್ಲಾಸ್ಟಿಕ್ ಸರ್ಜರಿ ಯಾರಾದರೂ ಮಾಡಿದ್ರ ಏನು ಕಥೆ ಅಂತ. ಅವ್ರು ಹೇಳಿದ್ರಂತೆ, ಇಲ್ಲ ನಾವೆಲ್ಲ ನದ್ಯಭಿಮಾನಿ ದೇವತೆಗಳು, ಎಲ್ಲ ಪಾಪಿಷ್ಠರು ಬಂದು ನಮ್ಮಲ್ಲಿ ಏನು ಸ್ನಾನ ಮಾಡ್ತಾರೆ, ಆ ಪಾಪ ಎಲ್ಲ ನಮಗೆ ಅಂಟಿ ಅಂಟಿ ನಮಗಿಂತಹ ಕೆಟ್ಟ ರೂಪ ಬಂದಿರುತ್ತೆ. ಇಲ್ಲೊಬ್ಬ ಋಷಿಮುನಿಗಳಿದ್ದಾರೆ, ನಾವು ಅಲ್ಲಿ ಹೋಗಿ ವಿಶೇಷ ಅವರ ಸೇವೆ ಎಲ್ಲ ಮಾಡ್ತೀವಿ, ಋಷಿಮುನಿಗಳ ಸೇವೆ ಎಲ್ಲ ಮಾಡಿದಾಗ ನಮ್ಗೆ ಒಳ್ಳೆ ರೂಪ ಬರುತ್ತೆ ಅಂತಂದ್ರಂತ. ಇವನು ನೀನು ಹೋಗು ಅಂತ ಇವನು ಹೋದ, ಕಾಣ್ತಾ ಇಲ್ಲ ಋಷಿಮುನಿಗಳು. ವಾಪಸ್ ಓಡ್ಕೊಂಡು ಬಂದ, ಜೋರು ಮಾಡಿದ್ನಂತಲ್ಲ, ನೀವು ನನಗೆ ನಮ್ಮ ಮಂಗ ಮಾಡ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ, ಅಲ್ಲಿ ನೋಡಿ ಒಬ್ಬರೂ ಇಲ್ಲ ಋಷಿಮುನಿಗಳು ಅಂತಂದರೆ. ಅವ್ರು ಹೇಳಿದ್ದಂತೆ, ನೋಡು ಎಲ್ಲ ಪಾಪಿಷ್ಠರ ಪಾಪ ನಮ್ಮೊಳಗಿದೆ, ನಮಗೇ ಕಾಣ್ತಾ ಇಲ್ಲ ಋಷಿಗಳು, ಆದರೆ ನಿನಗೆ ಕಾಣಲಿಲ್ಲ ಅಂದರೆ ನೀನು ದೊಡ್ಡ ದೊಡ್ಡ ಪಾಪ ಮಾಡಿದ್ದಿ, ಅಪ್ಪ ಅಮ್ಮಂದ್ರು ಸೇವೆ ಮಾಡಬೇಕು, ಅದು ಮಾಡದೇ ಕಾಶಿ ಯಾತ್ರೆಗೆ ಬಂದಿದ್ಯಲ್ವ, ಅದಕ್ಕೆ ನೀನು ಕಾಣ್ತಾ ಇಲ್ಲ ಅಂತಂದಾಗ ಅವನು ಬಹಳ ಅವತ್ತಿನಿಂದ ತುಂಬ ಚೆನ್ನಾಗಿ ಅಪ್ಪ ಅಮ್ಮಂದ್ರ ಸೇವೆ ಶುರು ಮಾಡಿದ. ವಿಠಲನನ್ನು ಒಳ ಒಳಗೆ ಕಾಣಿದ. ಒಮ್ಮೆ ಭಕ್ತನಿಗೆ ಪುಂಡರೀಕನ ನೋಡಬೇಕು ಅಂತ ವಿಠಲ ಬಂದಂತೆ ಇಟ್ಟಿಗೆ ಕೊಟ್ಟ, ಸ್ವಾಮಿ ಇಲ್ಲೇ ನಿಂತಿರಪ್ಪ, ಅವರ ಸೇವೆ ಮಾಡಿದ ಮೇಲೆ ನಿನ್ನ ಹತ್ರ ಬರ್ತೇನೆ ಎಂದ. ಹೀಗೆ ಪರಮಾತ್ಮ ಪುಂಡರೀಕನಿಗೆ ತಾನು ಅವನು ಕೊಟ್ಟ ಇಟ್ಟಿಗೆ ಮೇಲೆ ನಿಂತು ಅವನಿಗೆ ದರ್ಶನ ಮಾಡಿ ಕೊಟ್ಟು ಅವನಿಗೆ ಅನುಗ್ರಹ ಮಾಡಿದ ಅಂತ. ಇನ್ನೊಬ್ಬ ಇದ್ದ ಸುಧಾಮ ಅಂತ, ಬಹಳ ಬಡತನ, ಕೃಷ್ಣನ ಸ್ನೇಹಿತ ಅವನು. ಯಾವ ಒಂದು ಅವಲಕ್ಕಿ ತೆಗೆದುಕೊಂಡು ಹೋಗಿದ್ನಂತೆ. ಕೃಷ್ಣನ ನೋಡ್ದ, ವೈಭವ ನೋಡಿ ಸಂಕೋಚ ಆಯಿತು, ದ್ರಾಕ್ಷಿ ಗೋಡಂಬಿ ಆದರೂ ಕೊಟ್ಟಿದ್ರೆ ಆಗಿತ್ತು ಅಂತ ಹೇಳಿ ಅವಲಕ್ಕಿ ಅದು ಗಂಟು ಗಂಟು ಗಂಟಾದ ಬಟ್ಟೆ ಏನೋ ಸ್ವಲ್ಪ ಗಂಟು ಹಾಕಿದ್ಲು ಹೆಂಡತಿ, ಕಷ್ಟಪಟ್ಟು ನೂರಾರು ಗಂಟಿತ್ತು, ಸರಿ ಮಾಡಿ ಏನೋ ಹೊಲಿದು ಗಂಟು ಹಾಕಿದ್ಲು. ಕೃಷ್ಣನೇ ಒಂದು ಹಿಡಿ ಅವಲಕ್ಕಿ ಅವನು ಕೇಳಲಿಲ್ಲ, ಕೃಷ್ಣನೇ ತೆಗೆದುಕೊಂಡಂತೆ ಕೊಟ್ಟು ಅವನಿಗೆ ಬೇಕಾದಷ್ಟು ಸಂಪತ್ತನ್ನೇ ಕೊಟ್ಟು ಬಿಟ್ಟ. ಇನ್ನೊಬ್ಬ ಇದ್ದ, ಇದು ರೋಚಕ, ಯಾರು ಅಂದರೆ ಅವನು ಶಿಶುಪಾಲ ಅಂತ. ಈ ಶಿಶುಪಾಲನಲ್ಲೂ ಎರಡು ಜೀವ ಜೀವರಿದ್ರು. ಜಯ ಅನ್ನುವಂತಹ ಸಾತ್ವಿಕ ಜೀವ, ದೇವರ ವೈಕುಂಠವನ್ನು ಕಾರು ಕಾಯುವಂತಹ ದ್ವಾರಪಾಲಕ, ನಾವೇನು ವಾಚ್ಮೇನ್ ಅಂತ ಹೇಳ್ತೇವೆ, ಅದಕ್ಕೆ ಶಾಸ್ತ್ರದ ಶಬ್ದ ದ್ವಾರಪಾಲಕ, ದ್ವಾರ ಬಾಗಿಲನ್ನ ಪಾಲಕ ಕಾಯುವವ. ಅವನು ಏನು ಮಾಡ್ದ, ಈ ಶಿಶುಪಾಲನ ಜೊತೆಗಿದ್ದ ಆ ದೇಹದಲ್ಲಿ ಬೇಕಾದಷ್ಟು ಬೈದ್ನಂತೆ, ನೂರಾರು ಬೈದ. ಆದರೆ ಪರಮಾತ್ಮ ಏನು ಮಾಡ್ದ, ಅವನು ಬೈದದ್ದನ್ನು ಯಾವುದೂ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಭಕ್ತಿಯನ್ನು ಮೆಚ್ಚಿ ಅವನೇ ಒಂದು ಬೆಳಕಿನ ರೂಪದಲ್ಲಿ ಬಂದು ಪರಮಾತ್ಮನ ಹೊಟ್ಟೆ ಒಳಗೆ ಸೇರಿಬಿಟ್ನಂತೆ. ಹಾಗೆ ಭೀಷ್ಮಾಚಾರ್ಯರಿದ್ದರು, ಯುದ್ಧದಲ್ಲಿ ಕೃಷ್ಣನ ವಿರುದ್ಧವೇ ಬಾಣ ಬಿಟ್ಟಿದ್ರು, ಅವರಿಗೂ ಅನುಗ್ರಹ ಮಾಡಿದ. ಎಂಥ ಅನುಗ್ರಹ!
ವಿಷ್ಣು ಸಹಸ್ರನಾಮ ಭೀಷ್ಮಾಚಾರ್ಯ ಹೇಳ್ತಾ ಇದ್ರೆ ವಿಷ್ಣು ಸಹಸ್ರನಾಮ ಅವರು ಹೇಳಿದ್ದನ್ನು ಕೇಳಿದ, ಕೇಳಿ ಅನುಗ್ರಹ ಮಾಡಿದ. ಇದು ಪರಮಾತ್ಮನ ಅದ್ಭುತವಾದ ವೈಶಿಷ್ಟ್ಯ ಅಂತ ಹೇಳಿ ಅದ್ಭುತವಾಗಿ ದಾಸರು ಮೂರು ಪದ್ಯದಲ್ಲಿ ದೇವರ ಅನುಗ್ರಹವನ್ನು ಪಡೆದುಕೊಂಡ ಭಕ್ತರು ಯಾರು ಅನ್ನುವುದನ್ನು ಬಹಳ ಚೆನ್ನಾಗಿ ಸಮರ್ಥನೆ ಮಾಡಿದ್ದಾರೆ ಅಂತ ಹೇಳ್ತಾ ಇಂದಿನ ಚಿಂತನೆ ಇಲ್ಲಿಗೆ ಮುಗೀತು. ಪದ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿದ್ದರೆ ಯಾರಾದರೂ ಅರ್ಥ ಆಗಿಲ್ಲದೆ ಹೋದರೆ ಕೇಳಲಿಕ್ಕೆ ಅವಕಾಶ ಇದೆ. ಶ್ರೀಕೃಷ್ಣ ಪ್ರಣಮಸ್ತು.